ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ಯ ವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ನಾಹಂಕರ್ತ ಹರಿಕರ್ತ, ಹರಿವಾಯುಗುರುಗಳ ಸೇವೆ ಮಧ್ವರ ಸೇವೆ. ಪ್ರತಿಯೊಬ್ಬರಿಗೂ ಮಧ್ವಧರ್ಮ ವಾಹಿನಿಯ ವೀಕ್ಷಕರಿಗೂ ಹರಿವಾಯು ಗುರುಗಳ ಮತ್ತು ಕಲ್ಪವೃಕ್ಷ ಕಾಮಧೇನುಗಳಾಗಿರುವಂತಹ ರಾಯರ ಅನುಗ್ರಹ ಪ್ರತಿಯೊಬ್ಬರಿಗೂ ಸಹಿತ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇವತ್ತಿನ ವಿಶೇಷವಾದಂತಹ ವಿಚಾರ ಏನಪ್ಪ ಅಂತಂತಂದರೆ, ಕಮೆಂಟ್ ಮೂಲಕ ಕೆಲವೆಷ್ಟೋ ಜನ ತಿಳಿಸಿದ್ದಾರೆ, ಹೇಗೆ ನಾವು ಆ ಮಕ್ಕಳಾಗಲಿಕ್ಕೆ ಸಂತಾನ ಭಾಗ್ಯಕ್ಕೆ ಯಾವ ರೀತಿಯಾಗಿ ನಾವು ಸೇವೆಯನ್ನು ಮಾಡಬೇಕು ಅಂತ. ವಿಶೇಷವಾಗಿ ಪ್ರಶ್ನೆ ಇದು. ರಾಯರಲ್ಲಿ ಹೇಳ್ತಾರೆ ಒಂದು ಶ್ಲೋಕವನ್ನು, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವಾಸನೋವ್ಯಾತ್ ಗುರು ರಾಘವೇಂದ್ರ ಅಂತ. ವಿಶೇಷ ರೀತಿಯಾದಂತಹ ಶ್ಲೋಕ ಇದು. ಅಪರ್ಣಾಚಾರ್ಯರು ಅಂತಂತನ್ಬಿಟ್ಟು ಅವರ ಪರಮ ಮಹಾನ್ ಭಕ್ತರು. ಅಲ್ಲಿ mantralayada ಹತ್ರ ಬಿಚ್ಚಾಲೆ ಎಂಬತಕ್ಕಂಥ ಕ್ಷೇತ್ರ ಇದೆ. ಅಲ್ಲಿ ರಾಯರ brundavana ಇದೆ. ಆ brundavana ಹೇಗಪ್ಪ, ಆ brundavana ಹೇಗಿರೋದು ಅಂತಂದರೆ ಏಕಶಿಲೆ, ಅಂದರೆ ಒಂದೇ ಕಲ್ಲಿನಲ್ಲಿ ಮಾಡಿರುವಂತಹ ಶಿಲೆ ರಾಯರ brundavana. ಅದು ಸ್ವಪ್ನದಲ್ಲಿ ಸೂಚಿತವಾಗಿ ಅಪ್ಪಣ್ಣಾಚಾರ್ಯಗೆ ನಾನು ಇರ್ತೀನಿ, ನಿನ್ನ ಹತ್ರ ಬರ್ತೀನಿ ಅಂತ ಹೇಳಿದಾಗ ಅಲ್ಲಿ ಸ್ವಪ್ನದಲ್ಲಿ ಬಂದು Rayaru ಬಂದು ತಾನೇ ಒಂದು ವೃಂದಾವನಸ್ಥರಾಗಿರುವಂತಹ ಒಂದು ಸನ್ನಿವೇಶ ಆ ಬಿಚ್ಚಾಲೆಯಲ್ಲಿ ನಮಗೆ ಸಿಗುತ್ತೆ. ಇದನ್ನು ಬಿಸಿ ಬಿಚ್ಚಾಲೆ ಅಂತಲೇ ಕರಿತಾ ಇರೋದು ಹಿಂದಿನ ಒಂದು ಹೆಸರಲ್ಲಿ. ಅದೇ ರೀತಿಯಾಗಿ ಆ ಅಪ್ಪಣ್ಣಾಚಾರ್ಯ ಬರೆದಿರುವಂತಹ ಶ್ಲೋಕದಲ್ಲಿ ಈ ರೀತಿಯಾಗಿದೆ, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ಅಂತ. ನಾವು ರಾಯರಲ್ಲಿ ಸೇವೆ ಮಾಡಬೇಕು ಸಂತಾನ ಭಾಗ್ಯಕ್ಕೋಸ್ಕರವಾಗಿ, ಹೇಗೆ ಮಾಡಬೇಕು ಅಂತ ಒಂದು ಪ್ರಶ್ನೆಗಳು ನಮಗೆಲ್ಲರಿಗೂ ಸಹಿತ ಬರುತ್ತೆ. ಎಷ್ಟೋ ಜನಕ್ಕೆ ಗರ್ಭ ಕೂತಿರೋದಿಲ್ಲ, ಎಷ್ಟೋ ಜನಕ್ಕೆ 7, 7, 8 ವರ್ಷಗಳಾಗೋಗಿರುತ್ತೆ, ಮಕ್ಕಳಾಗಿರೋದಿಲ್ಲ. ಹೇಗೆ ನಾವು ಆ ಸಂತಾನ ಭಾಗ್ಯಕ್ಕೋಸ್ಕರವಾಗಿ ನಾವು ಮಾಡಬೇಕು ಅಂತಂತಂದರೆ ವಿಶೇಷವಾಗಿ ತಿಳಿಸ್ಕೊಡ್ತಾರೆ. ಒಂದು ಕಾಯಿಯನ್ನು ತಗೋಬೇಕು ನಾವು. ಆ ಕಾಯಿಯನ್ನು ತಗೊಂಡು ರಾಯರ ಫೋಟೋ ಎದುರುಗಡೆ ನಿಂತುಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು. ಎರಡೂ ಕೈಗಳಲ್ಲಿ ಆ ಕಾಯಿಯನ್ನು ಇಟ್ಕೋಬೇಕು. ಏನು ಸಂಕಲ್ಪವನ್ನು ಮಾಡಬೇಕು. ಹೇಗೆ ಅಂತಂತಂದರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಜೆ ವೈಷ್ಣವೇಂದ್ರೀ ವರೆಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಈ ರೀತಿಯಾಗಿ ಮನಸ್ಸಿನಲ್ಲಿ ಶ್ಲೋಕವನ್ನು ಪಠನೆ ಮಾಡುತ್ತಾ ಆ ಶ್ಲೋಕದಿಂದ ಭಗವಂತನಲ್ಲಿ ಮನಸ್ಸಂಕಲ್ಪವನ್ನು ಮಾಡಬೇಕು. ಮನಸ್ಸಂಕಲ್ಪವನ್ನು ಮಾಡಿಕೊಂಡು ಹೇಗೆ 48 ದಿವಸಗಳ ಕಾಲ ಸೇವೆಯನ್ನು ಮಾಡಬೇಕು. ಹೇಗೆ 48 ದಿವಸಗಳ ಕಾಲ ಸೇವೆಯನ್ನು ಮಾಡಬೇಕಾದ್ರೆ, ಕಾಯಿಯನ್ನು ಏನು ಹಿಡ್ಕೊಂಡಿರ್ತೀರಲ್ಲ, ಪ್ರಾರ್ಥನೆ ಮಾಡುತ್ತಾ ಸಂಕಲ್ಪವನ್ನು ಮಾಡಿರ್ತೀರಿ, ಆ ಕಾಯಿಯ ಮೇಲೆ ಒಂದು ಚೂರು ಮಂತ್ರಾಕ್ಷತೆಯನ್ನು ಹಾಕಬೇಕು. ಕಾಯಿಯನ್ನು ಮೇಲೆ ಮಂತ್ರಾಕ್ಷತೆ ಹಾಕಿ ಪ್ರಾರ್ಥನೆ ಮಾಡಿಕೊಂಡು ಈ ರೀತಿಯಾಗಿ, ರಾಯರೇ ನಾನು 48 ದಿವಸಗಳ ಕಾಲ ನಾನು ಸೇವೆಯನ್ನು ಮಾಡ್ತೇನೆ ಅಂತ ಹೇಳಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಆ ರಾಯರ ಮುಂದೆ ಆ ಕಾಯಿಯನ್ನು ಇಟ್ಟು ಪ್ರತಿನಿತ್ಯ ಅವರ ಸ್ತೋತ್ರ ಮತ್ತು ಅವರ ಫೋಟೋವನ್ನು ಇಟ್ಟುಕೊಂಡು ಅಲ್ಲಿ ಸೇವೆಯನ್ನು ಮಾಡಬೇಕು. ನೀವು ಎಷ್ಟು ಪ್ರದಕ್ಷಿಣೆ ಅಂತ ಹೇಳೋದಾದರೆ ಯಥಾಶಕ್ತಿ ನಿಮ್ಮ ನಿಮ್ಮ ಕೆಲಸಗಳನ್ನು ನಿಮ್ಮ ನಿಮ್ಮ ಸಮಯಗಳನ್ನು ನೋಡಿಕೊಂಡು ಯಥಾಶಕ್ತಿಯಾಗಿ ಭಕ್ತಿಯಿಂದ ಆ ರಾಯರ ಫೋಟೋ ಏನಿರುತ್ತಲ್ಲ ಅದಕ್ಕೆ ನೀವು ಪ್ರದಕ್ಷಿಣೆಕಾರವನ್ನು ನೀವು ಹಾಕಬೇಕು. ಆ ಪ್ರದಕ್ಷಿಣೆಕಾರವನ್ನು ಮಾಡಿದಾಗ ಸುತ್ತಲೂ ಪ್ರದಕ್ಷಿಣೆ ಮಾಡಬೇಕು, ಸುಮ್ಮನೆ ನಿಂತ್ಕೊಂಡಲ್ಲೇ ಸುತ್ತೋದಲ್ಲ, ಸರಿನಾ? ಮಧ್ಯದಲ್ಲಿ ರಾಯರ ಫೋಟೋವನ್ನು ಇಟ್ಕೊಂಡು ಆ ರಾಯರ ಫೋಟೋವಿಗೆ ನೀವು ಎಷ್ಟು ಯಥಾಶಕ್ತಿ ಆಗುತ್ತೋ ಅಷ್ಟು ಪ್ರದಕ್ಷಿಣೆಕಾರವನ್ನು ಮಾಡಿಕೊಂಡು ಈ ರೀತಿಗಳ ಕಾಲ ಯಾರು ಸೇವೆಯನ್ನು ಮಾಡ್ತಾರೋ ಮತ್ತು ರಾಯರ ಮೃತ್ತಿಕೆ ಮತ್ತು ರಾಯರ ಮಂತ್ರಾಕ್ಷತೆಯನ್ನು ಪ್ರತಿನಿತ್ಯ ಒಂದು ಲೋಟದಲ್ಲಿ ಹಾಕ್ಕೊಂಡು ಪಾನವನ್ನು ಮಾಡಬೇಕು 48 ದಿವಸಗಳ ಕಾಲ. ಭಾಳ ಎಷ್ಟೋ ಜನದಿಂದ ನಾನು ನೋಡಿರ್ತೀನಿ, ಮಕ್ಕಳಾಗಿರೋದಿಲ್ಲ ಸ್ವಾಮಿ ಕರುಣಿಸಿ ರಾಯರೇ ಅಂತ ಹೇಳಿರ್ತಾರೆ. ಅಂತಹವರಿಗೆ ಯಾರು ಇಷ್ಟು 48 ದಿವಸಗಳ ಕಾಲ ಸೇವೆಯನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಆ Rayaru ಅನುಗ್ರಹವನ್ನು ಮಾಡ್ತಾರೆ. ಯಾಕೆ ಅಂತಂದರೆ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ ಅಂತ. Rayaru ಕೇಳಿದ್ದನ್ನು ಕೊಡ್ತಾರೆ. ಜಾತ್ಯತೀತವಾಗಿರುವಂತಹ ಯಾರೇ ಏನೇ ಭಕ್ತರು ಬರಲಿ, Rayaru ನಿಮಗೆ ಕರುಣೆ ಮಾಡೇ ಮಾಡ್ತಾರೆ. ಭಕ್ತಿಯಿಂದ ಮಾಡಬೇಕು. ಯಾಕಂದರೆ ರಾಯರ ಹಿಂದಿನ ರೂಪ ಯಾವುದಪ್ಪ ಅಂತಂದರೆ ಪ್ರಹ್ಲಾದರಾಜರು. ಪ್ರಹ್ಲಾದರಾಜರಾಗಿದ್ದಾಗ ಯಾವ ರೀತಿಯಾಗಿ ಭಕ್ತಿಯನ್ನು ತೋರಿಸ್ಕೊಟ್ರೋ ನಮಗೆಲ್ಲರಿಗೂ ಸಹಿತ ತೋರಿಸ್ಕೊಡ್ತಾರೆ ಹೇಗೆ ನಾವು ಭಕ್ತಿಯನ್ನು ಮಾಡಬೇಕು ಭಗವಂತನಲ್ಲಿ ಅಂತ ಅಂದ್ಕೊಂಡು. ಆ ರೀತಿಯಾಗಿ ಅದೇ ರೀತಿಯಾಗಿ ನಾವು ಸಹಿತ ಭಗವಂತನಲ್ಲಿ ಆ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದೇ ಭಕ್ತಿಯ ಸಾರದಲ್ಲಿ ನಾವು ಮಾಡ್ಕೊಳ್ಳೋದಾದರೆ ಪ್ರತಿಯೊಬ್ಬರಿಗೂ ರಾಯರಿಗೆ ಒಳ್ಳೆಯದಾಗುತ್ತೆ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿಕೊಂಡು ಯಾರು ಈ ರೀತಿಯಾಗಿ ಪಠನೆ ಮಾಡ್ತಾ ಪೂಜ್ಯಾಯ ರಾಘವೇಂದ್ರಾಯ ಅಂತ ಅಂದ್ಕೊಂಡು ಪ್ರದಕ್ಷಿಣೆ ಮಾಡಿ ಆ ರಾಯರ ಸುತ್ತ ಪ್ರದಕ್ಷಿಣೆ ಭಕ್ತಿಯಿಂದ ಮಾಡಿದ್ರೆ ದೀಪ ಇದ್ದರೆ ದೀಪವನ್ನು ಹಚ್ಚಿ, ಸರಿನಾ, ದೀಪವನ್ನು ಹಚ್ಚಿಕೊಂಡು ಸೇವೆಯನ್ನು ಮಾಡಬೇಕು. ಇದೇ ರೀತಿಯಾಗಿ ಯಾರ ಸೇವೆಯನ್ನು ಮಾಡ್ತಾರೋ ಅವರಿಗೆ ಸಂತಾನ ಭಾಗ್ಯಕ್ಕೆ ಆ ಭಗವಂತ Rayaru ವಿಶೇಷವಾಗಿ ನಿಮಗೆ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳುತ್ತಾ, ನಾಹಂಕರ್ತ ಹರಿಕರ್ತ ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಭಗವಂತನಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರಿ ವಿಡಿಯೋ, ಪ್ರತಿಯೊಬ್ಬರೂ ಸಹಿತ ಈ ವಿಡಿಯೋಗಳನ್ನು ಶೇರ್ ಮಾಡಿ ಇನ್ನೊಬ್ಬರಿಗೆ ತಲುಪಿಸೋವಂಥ ಒಂದು ಕಾರ್ಯವನ್ನು ಮಾಡಿರಿ. ಮತ್ತು ಇನ್ನು ಯಾರ್ಯಾರಿಗೆ ಏನೇ ಕಷ್ಟ ಇದ್ದರೂ ಸಹಿತ ಕಾಮೆಂಟ್ ಮೂಲಕ ನಮಗೆ ಮಾಡಿ ತಿಳಿಸ್ಕೊಡಿ. ನಿಮಗೆ ಜಾಸ್ತಿ ಗೊತ್ತಾಗದೇ ಇದ್ದರೆ ಸಹಿತ ಹಿಂದೆ ಕೊಟ್ಟಿರುವಂತಹ ಒಂದು ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ. ನಂಬರ್ ಕಾಲ್ ಮಾಡಿದ್ರೆ ನಿಮಗೇನು ಎಲ್ಲ ಏನೇ ಕಷ್ಟಗಳಿದ್ದರೂ ಸಹಿತ ಆ Rayaru ನಿಮಗೆ ಪರಿಹಾರ ಮಾಡಿಕೊಡ್ತಾನೆ. ಮತ್ತು Rayaru ಪರಿಹಾರ ವಿಶೇಷವಾಗಿ ಮಾಡುತ್ತಾರೆ ಅಂತ ಹೇಳಿ, ಹೇಗೆ ನಮ್ಮಲ್ಲಿ ಏನೇ ದೋಷಗಳಿದ್ದರೂ ಸಹಿತ ಅದನ್ನು ಗುಣವನ್ನು ಗ್ರಾಹ್ಯವನ್ನು ಮಾಡಿ ಆ ದೋಷಗಳನ್ನು ತಗೊಂಡು ಭಗವಂತನಲ್ಲಿ ನಮಗೆ ಎಲ್ಲರಿಗೂ ಸಹಿತ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಇವತ್ತಿನ ದಿವಸದ ಏನು ಒಂದು ವಿಚಾರವನ್ನು ಸಂಪೂರ್ಣ ಮಾಡುತ್ತಾ ಇದ್ದೇನೆ. ಸಂಪೂರ್ಣ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿ ಓಂ.